ರಿಯಲ್ ಎಸ್ಟೇಟ್ ಉದ್ಯಮಿಯನ್ನ ಕಿಡ್ನಾಪ್ ಮಾಡಿ ಹಣ ಪೀಕ್ತಾ ಇದ್ದ ಗ್ಯಾಂಗ್ ಅನ್ನ ಹೆಬ್ಬಗೋಡಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ರಿಯಲ್ ಎಸ್ಟೇಟ್ ಉದ್ಯಮಿ ಜಲಂಧರ್ ಎಂಬುವರನ್ನ ಇಗ್ಗಲೂರು ಮೂಲದ ಮುರಳಿ ಮತ್ತು ಆತನ ಸಹಚರರಾದ ಮದನ್, ಲಕ್ಷ್ಮೀನಾರಾಯಣ್ ಮತ್ತು ಸೈಯದ್ ಜಾಫರ್ ಬಂಧಿತ ಆರೋಪಿಗಳು. ಹೌದು, ಕಳೆದ ವರ್ಷ ಸೆಪ್ಟೆಂಬರ್ ಆರನೇ ತಾರೀಕು ಗಣೇಶ ಹಬ್ಬಕ್ಕೆ ಹಣ್ಣು, ಹೂವು, ಪೂಜಾ ಸಾಮಗ್ರಿ ಖರೀದಿಸಿ Bommasandra A to B hotel ಬಳಿ ಸ್ನೇಹಿತರ ಜೊತೆ ಕಾಫಿ ಕುಡಿದು ಮನೆಗೆ ತೆರಳುವ ಕಾರಿನಲ್ಲಿ ಕುಳಿತುಕೊಳ್ತಾ ಇದ್ದಂತೆ ಅಷ್ಟೊತ್ತಿಗೆ ಮುರಳಿ ಅಂಡ್ ಗ್ಯಾಂಗ್ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿದೆ. ಕ್ಷಣ ಮಾತ್ರದಲ್ಲಿ ಬೆದರಿಸಿ ಕಾರು ಸಹಿತ ಉದ್ಯಮಿ ಜಲಂಧರ್ನನ್ನ ಕಿಡ್ನಾಪ್ ಮಾಡಿದೆ. ಆನೇಕಲ್ ಸುತ್ತಮುತ್ತ ರಾತ್ರಿ ರೌಂಡ್ಸ್ ಮಾಡಿ ತಮಿಳುನಾಡಿನ ಬಾಗಲೂರಿನ ಪಾಳುಮನೆಯಲ್ಲಿ ಕೂಡಿ ಹಾಕಿದ್ದಾರೆ. ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದು ಹಣ ನೀಡದಿದ್ದಾಗ ತಮಿಳುನಾಡಿನ ಕೃಷ್ಣಗಿರಿ ಕಾಡಿಗೆ ಎಳೆದೊಯ್ದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೊಲ್ಲುವುದಾಗಿ ಬೆದರಿಸಿದ್ದಾರೆ. ಕೊನೆಗೆ ಮೂವತ್ತು ಲಕ್ಷ ಹಣ ನೀಡಿದ ಬಳಿಕ ಬಿಟ್ಟು ಕಳುಹಿಸಿದ್ದಾರೆ.
ಆರು ಮತ್ತು ಏಳರ ಮಧ್ಯೆ ಆಗಿರುವಂಥ ಒಂದು ಘಟನೆ. ಇದರೊಳಗಡೆ ಏನಂತಂದರೆ, ಈ ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಇದೊಂದು ಕೇಸ್ ಆಗಿದ್ದಿತ್ತು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಈ ಕೇಸದ್ದು ಸಾರಾಂಶ ಏನು ಅಂತಂದರೆ, ಒಂದಿಷ್ಟು ಜನ ಬಂದುಬಿಟ್ಟು ಈ ಒಬ್ಬರು ಯಾರು ಅಲ್ಲಿರುವಂಥ ರಿಯಲ್ ಎಸ್ಟೇಟ್ ಇದರೊಳಗೆ ಕಂಪ್ಲೇನೆಂಟ್ ಏನಿದ್ದಾರೆ, ರಿಯಲ್ ಎಸ್ಟೇಟ್ ಮಾಡುವಂಥ ಒಂದು ಇವರು ಪ್ರೊಫೆಷನ್ನು, ಅವರು ಮೇಲೆ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿಬಿಟ್ಟು ಅವ್ರಿಗೆ ಈ ಘಟನೆ ಆದ ದಿವಸ ಅವ್ರು ಒಂದು ಎ ಟು ಬಿ ಅಂತ ಒಂದು ಇದು ರೆಸ್ಟೋರೆಂಟ್ ಇದೆ, ಅಲ್ಲಿ ಟೀ ಕುಡಿಲಿಕ್ಕೆ ಹೋದಾಗ ಫ್ರೆಂಡ್ಸ್ ಜೊತೆಗೆ ಅಲ್ಲಿಂದ ಒಬ್ಬರು ರಿಟರ್ನ್ ಮನೆಗೆ ಡ್ರಿಂಕ್ ಕಾಫಿ ಟೀ ಕುಡಿದ್ಬಿಟ್ಟು ರಿಟರ್ನ್ ಬರಬೇಕಾದ ಮನೆಯಿಂದ ಅವ್ರಿಗೆ ಫಾಲೋ ಅಪ್ ಮಾಡ್ತಾರೆ ಕಿ ಇನೋವಾ ವೆಹಿಕಲಲ್ಲಿ. ಆ ಇನೋವಾ ವೆಹಿಕಲ್ ಫಾಲೋ ಮಾಡಿಬಿಟ್ಟು ಇವರು ಈ ಕಂಪ್ಲೇನೆಂಟ್ ಏನಿದ್ದಾರೆ ಅವ್ರ ಜೊತೆ ಅವ್ರ ಕಾರಲ್ಲಿ ಬಂದುಬಿಟ್ಟು ಅವ್ರಿಗೆ ಕಿಡ್ನ್ಯಾಪ್ ಮಾಡ್ಕೊತಾರೆ. ಕಿಡ್ನ್ಯಾಪ್ ಮಾಡ್ಕೊಂಡ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನಂತರ ಈ ತಮಿಳ್ನಾಡು ಆ ಕಡೆ ಎಲ್ಲ ತಿರುಗಾಟ ಮಾಡಿಬಿಟ್ಟು ಫೈನಲಿ ಅವ್ರ ಹತ್ರ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟು ಕ್ಯಾಶ್ ನಮಗೆ ಕೊಡಬೇಕು ಅಂತ ತಿಳ್ಕೊಂಡ್ಬಿಟ್ಟು. ಆ ಪ್ರಕಾರ ಇದೊಂದು ಕ್ಯಾಶ್ ಅವರು ಡಿಮ್ಯಾಂಡ್ ಮಾಡೋದು ಥರ್ಟಿ ಲ್ಯಾಕ್ಸು. ಅದಾದ ನಂತರ ಇವರು ಆ ದಿವಸ ರಾತ್ರಿ ಅವ್ರ ಹತ್ರ ಒಂದು ಅವರ ವೆಹಿಕಲಲ್ಲಿ ಇರುವಂಥ ಒಂದು ಫಿಫ್ಟೀನ್ ಲ್ಯಾಕ್ ರುಪೀಸ್ ಕ್ಯಾಶನ್ನು ಅವರು ಕೊಡ್ತಾರೆ. ಕೊಟ್ಟ ನಂತರ ಮರುದಿವಸ ಅವ್ರಿಗೆ ಅವರು ಬಿಟ್ಟು ಹೋಗಿರೋದು ಇದೊಂದು ಕೇಸ್. ಸೊ ಈ ಕೇಸ್ ತನಿಖೆ ಕಂಟಿನ್ಯೂ ಆಗಿಬಿಟ್ಟು ನಮ್ಮ Hebbagodi inspector as well as ತಂಡ ಎಲ್ಲ ನಮ್ಮ ಆನೇಕಲ್ ತಂಡ ಅವ್ರು ಕೂಡ್ಕೊಂಡ್ಬಿಟ್ಟು ಕೆಲಸ ಮಾಡಿದ್ದು. ಇದರೊಳಗೆ ಭಾಗಿಯಾಗಿರುವಂಥ ನಾಲ್ಕು ಜನರಿಗೆ ಇವಾಗ ಸೆಕ್ಯೂರ್ ಮಾಡಿದ್ದಾಗಿದೆ. ಈ ಭಾಗಿಯಾಗಿದ್ದರಲ್ಲಿ ಅವ್ರ ಹತ್ರ ಕ್ಯಾಶ್ ಕೂಡ ನಾವು ರಿಕವರಿ ಮಾಡಿದ್ದೀವಿ. ಇವ್ರು ಏನಂತಂದರೆ ಈ ಪರ್ಟಿಕ್ಯುಲರ್ ವ್ಯಕ್ತಿಗೆ ಇವರು ಫಾಲೋ ಅಪ್ ಮಾಡ್ತಿರೋಂಥ ಒಂದು ಇದು ತಿಳಿದು ಬಂದಿದೆ. ಇನ್ನೂ ತನಿಖೆ ನಡೀತಾ ಇದೆ. ಈ ರೀತಿ ಮತ್ತೆ ಬೇರೆ ಯಾವುದಾದ್ರು ಕೇಸಲ್ಲಿ ಇವರು ಭಾಗಿಯಾಗಿದ್ದಾರೆ ಏನಂತ ಅದನ್ನು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ.
ಇನ್ನು ರಿಯಲ್ ಎಸ್ಟೇಟ್ ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ ಮುರಳಿ ಅಂಡ್ ಗ್ಯಾಂಗ್ಗೆ ತಮಿಳುನಾಡಿನ ತೊರಪಲ್ಲಿ ಸುಬ್ಬಾರೆಡ್ಡಿ ಮತ್ತು ಸತ್ಯನಾರಾಯಣ್ ಮಾಸ್ಟರ್ ಮೈಂಡ್ ಆಗಿದ್ದಾರೆ ಎನ್ನಲಾಗಿದೆ. ಆಪರೇಷನ್ಗೂ ಮೊದಲು ರಿಯಲ್ ಎಸ್ಟೇಟ್ ಉದ್ಯಮಿ ಹಿನ್ನೆಲೆ ಪರಿಶೀಲನೆ ಬಳಿಕ ಕಿಡ್ನಾಪ್ ಮಾಡಲು ಮುರಳಿ ಅಂಡ್ ಗ್ಯಾಂಗ್ಗೆ ಕಿಂಗ್ ಪಿನ್ಗಳಾದ ಸುಬ್ಬಾರೆಡ್ಡಿ ಮತ್ತು ಸತ್ಯನಾರಾಯಣ್ ಸೂಚನೆ ನೀಡ್ತಾ ಇದ್ರು ಎನ್ನಲಾಗಿದೆ. ಬಳಿಕ ಅಖಾಡಕ್ಕೆ ಇಳಿತಾ ಇದ್ದ ಮುರಳಿ ಮೊದಲು ಉದ್ಯಮಿ ಬಳಸುವ ಕಾರು ಮತ್ತು ಬೈಕ್ಗಳಿಗೆ mini magnetic G P S device fix ಮಾಡಿ ನಿತ್ಯ ಟ್ರ್ಯಾಕ್ ಮಾಡ್ತಾ ಇದ್ರು. ಚಲನವಲನ ಗಮನಿಸಿ ಹಣ ಬರ್ತಾ ಇದ್ದಂತೆ ಸಿನಿಮಾ ಸ್ಟೈಲ್ನಲ್ಲಿ ನುಗ್ಗಿ ಕಿಡ್ನಾಪ್ ಮಾಡಿಕೊಂಡು ತಮಿಳುನಾಡು ಕಡೆ ಕರೆದೊಯ್ದು ಚಿತ್ರಹಿಂಸೆ ನೀಡ್ತಾ ಇದ್ರು. ಹಣ ಸಂದಾಯವಾದ ಬಳಿಕ ಯಾರಿಗೂ ಹೇಳದಂತೆ ಬೆದರಿಸಿ ಬಿಟ್ಟು ಕಳುಹಿಸ್ತಾ ಇದ್ರು. ಸದ್ಯ ದೂರುದಾರ ಜಲಂಧರ್ನನ್ನ ಮೂರು ಬಾರಿ ಕಿಡ್ನಾಪ್ ಮಾಡಿ ಅರವತ್ತು ಲಕ್ಷ ಹಣ ಪೀಕಿದ್ದು, ನಾಲ್ಕನೇ ಬಾರಿ ಕಾರಿಗೆ ಜಿಪಿಎಸ್ ಅಳವಡಿಸಿರುವುದನ್ನ ಗಮನಿಸಿ ದೂರು ನೀಡಿದ್ದು, ಇದೇ ರೀತಿ ಹತ್ತಕ್ಕೂ ಅಧಿಕ ಮಂದಿಯನ್ನ ಕಿಡ್ನಾಪ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಪೀಕಿರುವ ಸಾಧ್ಯತೆ ಇದೆ. ಆರೋಪಿಗಳ ಕೊಲೆ, ಕೊಲೆಯತ್ನ, ರಾಬರಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ದೂರು ನೀಡಲು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಲು ಹೆದರ್ತಾ ಇದ್ದಾರೆ. ಹಾಗಾಗಿ ಆನೇಕಲ್ ಉಪವಿಭಾಗದ ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕಿದೆ.
ಈಗ ಜನ ಭಯ ಪಡುವಂಥ ಸ್ಥಿತಿಯಲ್ಲಿ ಇಡೀ ಆನೇಕಲ್ ತಾಲೂಕಿನ ಜನ ಇದ್ದಾರೆ. ಯಾಕಂದರೆ ಈ ಮೊದಲು ಚಡ್ಡಿ ಗ್ಯಾಂಗ್ ಅಂತ ಯಾವುದೋ ಒಂದಿತ್ತು, ಅದನ್ನು ಬೆನ್ನತ್ತೋ ಮೊದಲೇ ಈಗ ಇದು ಯಾವುದೋ ಹೊಸ ಗ್ಯಾಂಗ್ ಒಂದು ಪ್ರಾರಂಭ ಆಗಿದೆ. ಇದು ಎಷ್ಟು ಭಯಾನಕವಾಗಿದೆ ಅಂದರೆ, ಏನು ಫಿಲಮ್ ಸ್ಟೈಲಲ್ಲಿ ಜಿ ಪಿ ಎಸ್ ಟ್ರ್ಯಾಕರ್ನ ಕಾರ್ಗೆ ಇಟ್ಟು ಅವರ ವ್ಯವಹಾರಗಳನ್ನು, ಅವರ ಆಗು ಹೋಗುಗಳನ್ನು, ಅವರ ಏನು ದಿನನಿತ್ಯದ ಚಟುವಟಿಕೆಗಳನ್ನು ಗಮನಿಸ್ಕೊಂಡು ಅವ್ರು ಯಾವಾಗ ದೊಡ್ಡ ವ್ಯವಹಾರ ಮಾಡ್ತಾರೆ, ದುಡ್ಡಿನ ವ್ಯವಹಾರ ಮಾಡ್ತಾರೆ ಅಂತ ಗಮನ ಇಟ್ಕೊಂಡು ಅವರನ್ನೇ ಜನನಿಬಿಡ ಪ್ರದೇಶಗಳಲ್ಲಿ ಯಾವ ಥರ ಅಂದರೆ ಒಂದೊಂದು ಸಲ ಜನ ಜಾಸ್ತಿ ಇರೋ ಕಡೆ ಕೂಡ ಇವರು ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅವರ ಬಳಿ ಇರುವಂಥ ದುಡ್ಡನ್ನು ಕಿತ್ಕೊಂಡು ಮತ್ತು ಇನ್ನಷ್ಟು ದುಡ್ಡುಗೋಸ್ಕರ ಅವರನ್ನು ಬೆದರಿಸೋದು. ಯಾವುದೋ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಎಲ್ಲೋ ಬಾಗ್ಲೂರಂಥ ತಮಿಳುನಾಡಿನ ಪ್ರದೇಶವಾದಂಥ ಬಾಗ್ಲೂರಂಥ ಪ್ರದೇಶಗಳಲ್ಲಿ, ಅಲ್ಲಿಂದ ಇನ್ನೆಲ್ಲೋ ಕೃಷ್ಣಗಿರಿ ಅನ್ನೋ ಅಲ್ಲಿರುವಂಥ ಕಾಡುಗಳಲ್ಲಿ ಇಟ್ಕೊಂಡು ಈ ರೀತಿ ಬೆದರಿಕೆಯನ್ನು ಒಡ್ಡಿ ಜನ ನೆಮ್ಮದಿಯಾಗಿ ಓಡಾಡೋದು ಕೂಡ ಬಿಡದೇ ಇರೋ ಮಟ್ಟದಲ್ಲಿ ಹೇಗೆ ಅಂದರೆ ಕಳ್ಳರು ಟೆಕ್ನಾಲಜಿಯನ್ನು ಭಾಳ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆಯೋ ಅಷ್ಟೇ ಈ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಹೊಸ ಹೊಸ ರೀತಿಯ ಅಪರಾಧ ಕೃತ್ಯಗಳನ್ನ ಎಸ್ಕೋದಕ್ಕೆ ಈ ಖದೀಮರುಗಳು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಆಗಿದ್ದಾರೆ. ಅದು ಸೈಬರ್ ಕ್ರೈಮ್ನಿಂದ ಹಿಡಿದು ಚಡ್ಡಿ ಗ್ಯಾಂಗ್ನಿಂದ ಹಿಡಿದು ಈಗ ಹೊಸದಾಗಿ ಪ ಅದಕ್ಕೆ ಸೇರ್ಪಡೆ ಆಗಿರುವಂಥ ಈ ಜಿ ಪಿ ಎಸ್ ಟ್ರ್ಯಾಕನ್ನ ಮಾಡುವಂಥ ಹೊಸ ಗ್ಯಾಂಗು. ಇದು ನಿಜವಾಗ್ಲೂ ಶಾಕಿಂಗ್ ನ್ಯೂಸ್. ನಾವು ಇದನ್ನು ಯಾವುದೋ ಮೂವಿಗಳಲ್ಲಿ ನೋಡ್ತಾ ಇದ್ವಿ, ಆದರೆ ಇದು ನಿಜವಾಗ್ಲೂ ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಒಂದು ರೀತಿ ಭಯ ತರುವಂಥ ವಿಚಾರ. ಮತ್ತು ಇನ್ನೊಂದು ಸಂತಸದ ವಿಚಾರ ಏನಂದರೆ, ಅವರನ್ನು ಆದಷ್ಟು ಬೇಗನೆ ಪೊಲೀಸ್ನವರು ಅವರನ್ನು ಸೆರೆ ಹಿಡಿದಿರೋದು ಕೂಡ ಒಂದು ಸಂತಸದ. ಆದರೆ ಅವರಿಗೆ ಎಲ್ಲೋ ಪೊಲೀಸ್ ಅನ್ನೋ ಭಯ ಇಲ್ಲ ಅನ್ನೋದೇ ಕೂಡ ಅದು ಸಾಬೀತಾಗ್ತದೆ.
ಮಾನ್ಯ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಮತ್ತು ಅವ್ರ ನೇತೃತ್ವದ ಡಿಪಾರ್ಟ್ಮೆಂಟ್ ಇದೆ, ದಯವಿಟ್ಟು ಜನ ನೆಮ್ಮದಿಯಾಗಿ ಓಡಾಡೋದಕ್ಕೆ, ಜನ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಏನು ವ್ಯವಸ್ಥೆ ಆಗಬೇಕು, ಕಾನೂನು ವ್ಯವಸ್ಥೆ, ಅದನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೇನೆ.
ಈಗ ಆನೇಕಲ್ಲು ರಿಯಲ್ ಎಸ್ಟೇಟ್ ಬೂಮ್ ಇದೆ, ಸಾಕಷ್ಟು ಜನ ಉದ್ಯಮಿಗಳಿದ್ದಾರೆ ಇಲ್ಲಿ. ಸೊ ಅವರೆಲ್ಲ ಎಲ್ಲೊಂದು ಕಡೆ ಎದುರ್ಕೊಂಡು ದಿನನಿತ್ಯ ಜೀವನ ಮಾಡೋಂಥ ಪರಿಸ್ಥಿತಿ. ಯಾರನ್ನು ಬೇಕಾದರೂ ಇವರು ಟ್ರ್ಯಾಕ್ ಮಾಡ್ಬೋದು, ಕಿಡ್ನ್ಯಾಪ್ ಮಾಡ್ಬೋದು, ಹ್ಯಾರಸ್ಮೆಂಟ್ ಮಾಡ್ಬೋದು. ಅದ್ರ ಬಗ್ಗೆ
ನಿಜವಾಗ್ಲೂ ನೀವು ಹೇಳಿದ್ದು ಸತ್ಯನೇ. ಯಾಕಂದರೆ ಇಡೀ ಬೆಂಗಳೂರಿನಲ್ಲಿ ಇವತ್ತು ನೀವೇನಾದರೂ ನೋಡಿದರೆ ಅತ್ಯಂತ ಹೆಚ್ಚಾಗಿ ವೇಗವಾಗಿ ರಿಯಲ್ ಎಸ್ಟೇಟ್ ಉದ್ಯಮ ಅದು ಬೆಳೀತಾ ಇದ್ದರೆ ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಒಂದು ದೊಡ್ಡ ಜಾಗ ಇದ್ದರೆ ಅದು ನಮ್ಮ ಆನೇಕಲ್ನ ಅನೇಕ ಭಾಗಗಳಿರ್ಬೋದು. ಈಗಾಗಲೇ ಕೆ I D B ಅದ್ರದ್ದು ಕೂಡ ಇಲ್ಲಿ ಬರ್ತಾ ಇರೋದ್ರಿಂದ ನಮ್ಮ ಸರ್ಜಾಪುರ ಭಾಗ ಕೂಡ ರಿಯಲ್ ಎಸ್ಟೇಟ್ನಲ್ಲಿ ತುಂಬ ದೊಡ್ಡ ಹೆಸರನ್ನು ಮಾಡ್ತಾ ಇದೆ. ಇಲ್ಲಿ ಅನೇಕರು ರಿಯಲ್ ಎಸ್ಟೇಟನ್ನು ತಮ್ಮ ಜೀವನೋಪಾಯಕ್ಕೆ ಬ ಜೀವನೋಪಾಯ ಅಂತ ಬದುಕ್ತಾ ಇದ್ದಾರೆ. ರಿಯಲ್ ಎಸ್ಟೇಟ್ ಅಂದರೆ ಬರೀ ಯಾರೋ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಅಂತಲ್ಲ, ಅದರಲ್ಲಿ ಯಾರು ಪ ಜಮೀನಿನ ಪತ್ರಗಳ ವ್ಯವಹಾರ ಇದೆ, ಅದರದ್ದು ಡಾಕ್ಯುಮೆಂಟೇಷನ್ ಇದೆ, ಅದರಿಂದ ಹಿಡಿದು ಬಹಳಷ್ಟು ಜನ ಬದುಕ್ತಾ ಇದ್ದಾರೆ. ಅವರೆಲ್ರಿಗೂ ಎಲ್ಲೋ ಈ ರೀತಿಯ ಘಟನೆಯಿಂದ ಅವರು ಕೂಡ ತುಂಬ ಭಯಭೀತರಾಗಿದ್ದಾರೆ. ಆ ಭಯವನ್ನು ಹೋಗ್ಲಾಡಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಅದನ್ನು ಸಮರ್ಥವಾಗಿ ಪೊಲೀಸ್ ಇಲಾಖೆ ನಿಭಾಯಿಸಿದ್ರೆ ಮಾತ್ರನೇ ಜನ ನೆಮ್ಮದಿಯಿಂದ ಮತ್ತು ಈ ರೀತಿಯ ಉದ್ಯಮಿಗಳು ನೆಮ್ಮದಿಯಿಂದ ತಮ್ಮ ವ್ಯವಹಾರನ ಮಾಡಲಿಕ್ಕೆ ಸಾಧ್ಯ.
ವರದಿ Anand Kumar, K ninety nine Kannada news channel, Anekal.